Hi hello friends, ShobhasRecipe ಕನ್ನಡಕ್ಕೆ ಸ್ವಾಗತ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಮಾಡುವ ರೀತಿ ಯುಗಾದಿ ಸ್ಪೆಷಲ್: ಕಡಿ ಸಕ್ಕರೆ, ಸೋಪು, ಕಸಕಸಿ, ಮಾವಿನಕಾಯಿ, ಪುಟಾಣಿ, 2 ಬಾಳೆಹಣ್ಣು, ಇಲೈಚಿ ಪೌಡರ್, ಸ್ವಲ್ಪ ದ್ರಾಕ್ಷಿ, ಬೇವಿನ ಹೂವು, ಕಾಜು, ಬಾದಾಮ್ ಮತ್ತು ಕಿಶ್ಮಿಶಿ, ಸ್ವಲ್ಪ ಸೋಪು, ಕೊಬ್ಬರಿ ಮತ್ತು ಪುಟಾಣಿನ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಮತ್ತು ಬೆಲ್ಲ. ಎರಡು ರೀತಿಯಿಂದ ಬೇವು ಮಾಡೋದು ತೋರಿಸ್ತಾ ಇದ್ದೇನೆ ನಾನು. ಸ್ವಲ್ಪ ಪುಟಾಣಿ, ಮಾವಿನ ಹಣ್ಣನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಮತ್ತು ಸೋಪು, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಬೇವಿನ ಎಲೆನ ಹೂವನ್ನು ಚೆನ್ನಾಗಿ ಇದು ಮಾಡಿ ಮಿಕ್ಸ್ ಮಾಡಿ. ಇದು ಒಂದು ರೀತಿಯಿಂದ ಬೇವು ಯುಗಾದಿ ಹಬ್ಬಕ್ಕೆ ಬೇವು ತುಂಬಾ ಸ್ಪೆಷಲ್ ಇರುತ್ತೆ. ನೋಡಿ, ಇದು ಉದುರಾದ ಬೇವು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ರೀತಿಯಿಂದ ಬೇವು ರೆಡಿಯಾಗಿದೆ. ಈ ನೋಡಿ, ಯುಗಾದಿ ಸ್ಪೆಷಲ್ ಮತ್ತೊಂದು ಥರ ಬೇವು, ಅದು ಜ್ಯೂಸ್ ರೀತಿಯಲ್ಲಿ ತೋರಿಸ್ತೇನೆ. ಬೆಲ್ಲ, ಕಡಿ ಸಕ್ಕರೆ ಹಾಕೋಬೇಕು. ನೋಡಿ, ಬೆಲ್ಲ ಕಡಿ ಸಕ್ಕರೆ ಹಾಕ್ಕೊಂಡೆ. ನಂತರ ಪುಟಾಣಿನ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡೆ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಸ್ವಲ್ಪ ತಣ್ಣನ ನೀರು ಹಾಕಿರಿ. ನೋಡಿರಿ, ಕಲ್ಸಕ್ಕರೆ ಎಲ್ಲ ಕರಗಬೇಕ್ರಿ. ಚೆನ್ನಾಗಿ ಕಲ್ಸಕ್ಕರೆ ಬೆಲ್ಲ ಎಲ್ಲನ ಕರಗಿಸಿ ನಂತರ ಬಾಳೆಹಣ್ಣನ್ನು ಚೆನ್ನಾಗಿ ಸಣ್ಣ ಸಣ್ಣಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಕಲಿಸ್ಕೊಂಡು ನಂತರ ಮಾವಿನ ಹಣ್ಣನ್ನು ಕಟ್ ಮಾಡ್ಕೊಂಡಿಟ್ಟಿದ್ದೀನಲ್ಲ, ಅದನ್ನು ಹಾಕಿ. ನಂತರ ಸ್ವಲ್ಪ ಸೋಪನ್ನು ಹಾಕಿ, ಸೋಪ್ ಪೌಡರ್ ಹಾಕ್ಕೊಳ್ಳಿ. ನಂತರ ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ. ಚೆನ್ನಾಗಿ ಕಲಸಿ. ನಂತರ ಕೊಬ್ಬರಿನ ಪೌಡ್ರ್ ಮಾಡ್ಕೊಂಡು ಬಿಟ್ಟಿದ್ದೀನಿ, ಕೊಬ್ಬರಿನ ಹಾಕಿ ಬೇವಿನ ಹೂವು ಹಾಕ್ಕೊಳ್ಳಿ. ನಂತರ ದ್ರಾಕ್ಷಿನ ಒಡೆದು ಒಡೆದು ಹಾಕಿ. ನೋಡಿ, ದ್ರಾಕ್ಷಿ ಹಾಕ್ಕೋತಾ ಇದ್ದೀನಿ. ನಿಂಬಲ್ಲಿ ಯಾವ ಥರ ಹಣ್ಣು ಇರುತ್ತೆ ಅದನ್ನೆಲ್ಲ ಹಾಕಿ ಮಾಡಿ. ತುಂಬಾ ಟೇಸ್ಟಿಯಾಗಿ ಇದು ಬೇವು ಜ್ಯೂಸ್ ರೀತಿಯಿಂದ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ನೋಡಿ, ಬಾಳೆಹಣ್ಣು, ದ್ರಾಕ್ಷಿ, ಮಾವಿನ ಹಣ್ಣು ಎಲ್ಲನೇ ಈ ರೀತಿಯಾಗಿ ಹಾಕ್ಕೊಂಡೆ. ನೋಡಿ, ದ್ರಾಕ್ಷಿ ಎಲ್ಲ ಕೈಲಿಂದ ಚೂರು ಚೂರು ಮಾಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ನಂತರ ಕಿಶ್ಮಿಶಿ, ಕಾಜು, ಬಾದಾಮ್, ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ನಂತರ ಮಿಕ್ಸ್ ಮಾಡಿ. ತುಂಬಾ ಟೇಸ್ಟಿಯಾಗಿರುತ್ತೆ.
ಒಂದು ಸ್ವಲ್ಪ ಕಸಕಸೆ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇದು ಒಂದು ರೀತಿಯಿಂದ ಜ್ಯೂಸ್ ರೀತಿಯಿಂದ ಬೇವು ರೆಡಿಯಾಗಿದೆ. ಯುಗಾದಿ ಹಬ್ಬಕ್ಕೆ ಎರಡು ರೀತಿಯಿಂದ ಬೇವು ತೋರಿಸಿದ್ದೀನಿ. ಇದು ಜ್ಯೂಸ್ ರೀತಿಯಿಂದ ರೆಡಿಯಾಗಿದೆ. ಒಂದು ಉದುರುದಾಗಿ. ಪ್ಲೀಸ್ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.